ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿ Ashwini. Thank you so much first of all ನನಗೆ ಇಷ್ಟೊಂದು ಪ್ರೀತಿ ಸಪೋರ್ಟ್ ಕೊಡ್ತಾ ಇರೋದಕ್ಕೆ. ನಾನು ಹೀಗೆ ಮೊನ್ನೆ ಸ್ಕೂಲ್ಗೆ ಹೋಗಬೇಕಾದ್ರೆ ಯೋಚನೆ ಮಾಡ್ಕೊಂಡು ಹೋಗ್ತಾ ಇದ್ದೆ. ತಟ್ಟಂತ ನನ್ನ ತಲೆಗೊಂದು ವಿಚಾರ ಬಂತು. ನಾನು ಒಂಬತ್ತನೇ ಕ್ಲಾಸಲ್ಲಿದ್ದಾಗ ತಗೊಂಡಂತಹ ಒಂದು ಸಣ್ಣ ನಿರ್ಧಾರ ಇವತ್ತು ನನ್ನನ್ನು ನೂರಾರು ಮಕ್ಕಳಿಗೆ ಪಾಠ ಹೇಳ್ಕೊಡೋ ಥರ, ನೂರಾರು ಜನರ ಮುಖದಲ್ಲಿ ಒಂದು ನಗು ಧೈರ್ಯ ತುಂಬ ಥರ ನನ್ನನ್ನು ಮಾಡ್ತಾ ಇದೆ ಅಂದರೆ ನಿಜವಾಗ್ಲೂ ನನಗನ್ನಿಸ್ತು, ನಿನ್ನ ಜೀವನದ ಉದ್ದೇಶನೇ ಬೇರೆ ಇದೆ ಅಶ್ವಿನಿ. ಆ್ಯಂಡ್ ಆವತ್ತು ನೀನು ಯಾಕೆ ಆ ನಿರ್ಧಾರ ತಗೊಂಡಿಲ್ಲ ಅನ್ನೋದಕ್ಕೆ ಇವತ್ತು ನಿನಗೆ ಉತ್ತರ ಸಿಗ್ತಾ ಇದೆ. ಆ್ಯಂಡ್ ನನ್ನ ಬೆನ್ನನ್ನು ನಾನೇ ತಟ್ಕೊಳ್ಬೇಕು ಅಂತ ನನಗೆ ಒಂದು ಕ್ಷಣ ಹೆಮ್ಮೆ ಅನ್ನಿಸ್ತು. ಆ ನಿರ್ಧಾರ ಏನು, ಯಾವ ಸಿಚುವೇಷನಲ್ಲಿ ನಾನಿದ್ದೆ ಅನ್ನೋದನ್ನ ನಿಮಗೆ ನಾನು ಹೇಳ್ತೀನಿ. ಯಾಕೆ ಈ ವಿಚಾರ ಹೇಳ್ತಾ ಇದ್ದೀನಿ ಅಂದರೆ, ಎಷ್ಟೋ ಬಡತನದಲ್ಲಿ ಬೇಯ್ತಾ ಇರೋಂಥ ಮಕ್ಕಳಾಗಿರ್ಬೋದು, ಎಸ್ಪೆಷಲಿ ಹೆಣ್ಮಕ್ಳು, ಮಿಡಲ್ ಕ್ಲಾಸಲ್ಲಿ ಆ ಒಂದು ಜಂಜಾಟದಲ್ಲಿ ಒದ್ದಾಡ್ತಿರೋಂಥ ಹೆಣ್ಣು ಮಕ್ಕಳಿಗೆ ಅವರು ಹೈಸ್ಕೂಲ್ ಮಾಡ್ತಾ ಇರ್ತಾರೆ, ಪಿ ಯು ಸಿ ಓದ್ತಾ ಇರ್ತಾರೆ, ಡಿಗ್ರಿ ಮಾಡ್ತಿರ್ತಾರೆ. ಡಿಸಿಷನ್ ತೊಗೊಳೋದ್ರಲ್ಲಿ ಎಷ್ಟೊಂದು ನಮಗೆ ಗೊಂದಲ ಇರುತ್ತೆ ಅಂದರೆ, ಓದಬೇಕಾ ಬೇಡವಾ, ಕಂಟಿನ್ಯೂ ಮಾಡಬೇಕಾ ಬೇಡವಾ, ಈ ಗೋಳಾಟ ಎಲ್ಲ ಯಾರಿಗೆ ಬೇಕು, ಸತ್ತೋಗ್ಬಿಡೋಣ, ಇಲ್ಲ ನಾವು ಯಾರಿಗೂ ಬೇಡದೇ ಇರೋ ಥರ ದೂರ ಹೋಗ್ಬಿಡೋಣ, ಏನೇನೋ ತಲೆಗೆ ಯೋಚನೆಗಳು ಬರುತ್ತೆ. ಬಟ್ ಅದನ್ನೆಲ್ಲ ದಾಟ್ಕೊಂಡು ನಾವು ಮುಂದಕ್ಕೆ ಹೋಯ್ತು ಅಂತ ಅಂದರೆ ಏನಾಗಬಹುದು ಅನ್ನೋದಕ್ಕೆ ನನ್ನ ಲೈಫೇ ಒಂದು ನಿದರ್ಶನ ಅಂತ ನಾನು ಹೇಳ್ಬೋದು. ಯಾಕಂದರೆ ನಾನು ನೈನ್ತ್ ಸ್ಟ್ಯಾಂಡರ್ಡ್ ಇರಬೇಕಾದ್ರೆ, ಅಂದರೆ ನಾನು ಏಯ್ತ್ಗೆ ನನ್ನನ್ನು ಕೂರ್ಗಿಂದ ಹಾಸ್ಟೆಲ್ಗೆ ಹಾಕಿದ್ರು, ಜೆ ಎಸ್ ಎಸ್ ಹಾಸ್ಟೆಲ್ಗೆ. ನನಗೆ ತುಂಬ ಮನೆ ಮೇಲೆ ಅಟ್ಯಾಚ್ಮೆಂಟ್, ಅದರಲ್ಲೂ ನಮ್ಮಮ್ಮ ಅಂದರೆ ನನಗೆ ತುಂಬ ಪ್ರಾಣ. ಅವ್ರ ಕಷ್ಟನ ನಾನು ಚಿ ನಾನು ಹುಟ್ ಚಿಕ್ಕ ವಯಸ್ಸಿಂದ ನಾನು ಅವ್ರನ್ನ ನೋಡ್ಕೊಂಡು ಬಂದಿದ್ದೀನಿ. ಅವ್ರು ಹಾಕೋ ಕಣ್ಣೀರು, ಅವ್ರನ್ನ ಬೇಜಾರು ಎಲ್ಲನೂ ನಾನು ನೋಡ್ಕೊಂಡು ಬಂದಿರೋದ್ರಿಂದ ಅವ್ರ ಜೊತೆನೇ ಇರಬೇಕು ಅಂತ ನನಗೆ ಅನ್ನಿಸ್ತಾ ಇತ್ತು. ಬಟ್ ನನ್ನನ್ನು ಎಜುಕೇಷನ್ ಕಂಟಿನ್ಯೂ ಮಾಡಿಸುವಂಥ ಸಿಚುವೇಷನಲ್ಲಿ ಇರಲಿಲ್ಲ. ಹಾಗಾಗಿ ಅವರು ಜೆ ಎಸ್ ಎಸ್ ಹಾಸ್ಟೆಲ್ ಅಂದರೆ ಫ್ರೀ ಎಜುಕೇಷನ್ ಇತ್ತು ಆವಾಗ. ನನಗೆ ಮೆರಿಟಲ್ಲಿ ಸೀಟ್ ಸಿಕ್ಕಿದ್ರಿಂದ ನನ್ನನ್ನು ಅಲ್ಲಿಗೆ ಹಾಕಿದ್ರು. ಆದರೆ ನನಗೆ ಅಲ್ಲಿ ಅಡ್ಜಸ್ಟ್ ಆಗೋಕ್ಕೆ ತುಂಬ ಕಷ್ಟ ಆಗ್ತಿತ್ತು. ಕೂರ್ಗಂತ ವೆದರಲ್ಲಿ ಇದ್ಕೊಂಡು, ಪ್ಲಸ್ಸು ಅಲ್ಲೊಂದು ಮನೆ ಇಲ್ಲೊಂದು ಮನೆ, ನಮ್ಮ ಪಾಡಿಗೆ ನಾವಿರುವಂಥ ವ್ಯಕ್ತಿಗಳು, ಇಲ್ಲಿ ಬಂದು ಎಲ್ಲ ಕಡೆಯೂ ಮಕ್ಕಳು, ಎಲ್ಲ ಕಡೆ ಗಿಜಿ ಗಿಜಿ ಅಂತ ಸೌಂಡು ಆ್ಯಂಡ್ ಭಾಷೆ ಬೇರೆ. ಸೊ ಹಂಗೆಲ್ಲ ನೋಡಬೇಕಾದ್ರೆ ನನಗೆ ಮತ್ತು ಅಪ್ಪ ಅಮ್ಮ ಇಲ್ಲ, ಅಮ್ಮನ ಕೈ ಅಡುಗೆ ಇಲ್ಲ, ತುಂಬ ಯೋಚನೆ ಆಗೋಕ್ಕೆ ಸ್ಟಾರ್ಟ್ ಆಗೋಯ್ತು. ನಾನೇನು ಮಾಡ್ತಿದ್ದೆ ಅಂದರೆ ಅದು ಇದು ಕಾರಣ ಹೇಳ್ಕೊಂಡು ಮನೆಗೆ ಹೋಗ್ತಿದ್ದೆ. ಒಂದು ಅಟ್ಲೀಸ್ಟ್ ತಿಂಗ್ಳಿಗೆ ಮೂರು ಸಲನಾದರೂ ಹೋಗಿರ್ತಿದ್ದೆ. ನಾನು ಶನಿವಾರ ಹೋಗ್ತಿದ್ದೆ, ಸೋಮವಾರ ಬೆಳಗ್ಗೆ ಬಂದುಬಿಡ್ತಾಯಿದ್ದೆ. ಆ ಥರ ಹೋದಾಗೆಲ್ಲ ನನಗೆ ಆಗ ನಮ್ಮಪ್ಪ ಸ್ವಲ್ಪ ಡ್ರಿಂಕ್ಸ್ ಮಾಡ್ತಾಯಿದ್ರು. ಡ್ರಿಂಕ್ಸ್ ಮಾಡಿಬಿಟ್ಟು ಬರೋದು, ಮಮ್ಮಿಗೆ ಬೈಯೋದು, ಹೊಡೆಯೋದು, ಆ್ಯಂಡ್ ನಮ್ಗಳಿಗೆ ಬೈಯೋದು ಅದೆಲ್ಲ ಮಾಡ್ತಿದ್ರು. ಆದರೆ ನಮ್ಮಪ್ಪಂಗೆ ನನ್ನ ಮೇಲೆ ತುಂಬ ಪ್ರೀತಿ. ಅದೇ ಬೆಳಿಗ್ಗೆ ಎದ್ದ ತಕ್ಷಣ ಹೆಂಡತಿ ಮಕ್ಳ ಮೇಲೆ ತುಂಬ ಪ್ರೀತಿ ಬಂದ್ಬಿಡ್ತಿತ್ತು ಅವ್ರಿಗೆ. ಅಷ್ಟೇ ಚೆನ್ನಾಗೇ ನೋಡ್ಕೊಂಡಿದ್ದಾರೆ. ಬಟ್ ಡ್ರಿಂಕ್ಸ್ ಮಾಡಿದಾಗ ಅವರು ಮನುಷ್ಯ ಅಲ್ಲ ಅಂತ ಹೇಳ್ತೀವಲ್ಲ, ಆ ರೀತಿ ನಡ್ಕೊಂಡಾಗ Hero ಎಷ್ಟೋ ಹೆಣ್ಮಕ್ಳಿಗೆ ತಂದೆನೇ ಹೀರೋ, ಬಟ್ ಅವ್ರು ಆ ಥರ ನಡ್ಕೊಂಡಾಗ ನನಗೆಲ್ಲೋ ಸಖತ್ ಬೇಜಾರಾಗೋಗ್ತಿತ್ತು. ಇವಾಗ ಅವರು ಚೆನ್ನಾಗಿದ್ದಾರೆ, ನಮ್ಮನ್ನೆಲ್ಲ ನೋಡಿಕೊಂಡು ಆರಾಮಾಗಿದ್ದಾರೆ. ಬಟ್ ಆವಾಗಿನ ಕತೆ ನಾನು ಹೇಳ್ತಾ ಇರೋದು ಎಷ್ಟು ಮಕ್ಳ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ ಅಂತ. ನಂಗೆ ನಮ್ಮ ಅಮ್ಮನ ಅವ್ರು ಅಳಿಸೋದು ನನಗೆ ಸಖತ್ತು ನನಗೆ ಬೇಜಾರಾಗೋಗ್ಬಿಡ್ತಿತ್ತು. ಛೇ, ನಾನು ಮನೆಗೆ ಬಂದರೂ ನಮ್ಮಮ್ಮ ಅಳೋದನ್ನ ನೋಡಬೇಕಲ್ಲ, ಹಾಸ್ಟೆಲ್ಗೆ ಹೋದರೆ ನನಗೆ ಓದೋಕ್ಕೆ ಇಂಟ್ರೆಸ್ಟ್ ಆಗ್ತಾಯಿಲ್ಲ, ಆ್ಯಂಡ್ ಇವ್ರ ಕಡೆನೇ ಯೋಚನೆ ಆಗುತ್ತೆ ಅಂದ್ಬಿಟ್ಟು ನಾನೇನು ಮಾಡಿದೆ, ಸಖತ್ತು ನನಗೆ ಪ್ರತಿ ಸಲನೂ ಬಂದು ಬಂದಾಗೆಲ್ಲ ಇದೇ ನೋಡಬೇಕಲ್ಲ ಅಂದ್ಬಿಟ್ಟು ಬೇಜಾರಾಗೋಯ್ತು. ಆವತ್ತು ಇನ್ನೇನೋ ಸ್ವಲ್ಪ ಒಂದು ಎಕ್ಸ್ಟ್ರೀಮ್ ಲೆವೆಲಿಗೆ ನಡೆದಿತ್ತು ಅಂತ ಅನಿಸುತ್ತೆ. ಸೊ ಹಾಗಾಗಿ ನಾನೇನು ಮಾಡಿದೆ, ಬೇಡ ಯಾರೂ ಬೇಡ ನನಗೆ, ಎಲ್ಲರನ್ನೂ ಬಿಟ್ಟು ದೂರ ಹೋಗ್ಬಿಡ್ಬೇಕು ಅಂತ ಡಿಸೈಡ್ ಮಾಡಿಕೊಂಡೆ. ಅದಾದಮೇಲೆ ನಾನೇನು ಮಾಡಿದೆ, ಬಸ್ ಹತ್ಕೊಂಡು ಮೈಸೂರಿಗೆ ಬಂದೆ. ಬಂದುಬಿಟ್ಟು ಸೀದಾ ಅದು ಅಳ್ಕೊಂಡೇ ಇದ್ದೀನಿ, ಹತ್ಕೊಂಡೇ ಬಂದೆ ನಾನು ಮೈ ಇದಕ್ಕೆ ಆಟೋ ಸ್ಟ್ಯಾಂಡ್ ಹತ್ರ ಬಂದೆ. ಸಬರ್ ಬಸ್ ಸ್ಟ್ಯಾಂಡಿಂದ ಇಳಿದ್ಬಿಟ್ಟು ಆಟೋ ಸ್ಟ್ಯಾಂಡ್ ಹತ್ರ ಬಂದ್ಬಿಟ್ಟು ಆಟೋದವ್ರಿಗೆ ಹೇಳ್ತಾ ಇದ್ದೀನಿ, ಅಂಕಲ್ ನಾನು ಅನಾಥಾಶ್ರಮಕ್ಕೆ ಕರ್ಕೊಂಡೋಗಿ ಅಂತ. ಅಷ್ಟು ನನ್ನ ಬಾಯಿಂದ ಬಂದಿದ್ದದು, ಅನಾಥಾಶ್ರಮಕ್ಕೆ ಕರ್ಕೊಂಡೋಗಿ ನನಗೆ ಹೋಗಬೇಕು ಅಂತ. ಯಾವ ಅನಾಥಾಶ್ರಮ ಗೊತ್ತಿಲ್ಲ ಅಂಕಲ್ ನನಗೆ, ಎಲ್ಲೆಲ್ಲಾದರೂ ಮೈಸೂರಲ್ಲಿದ್ದರೆ ಕರ್ಕೊಂಡೋಗಿ ಅಂತಂದೆ. ಆಮೇಲೆ ಏನು ಮಾಡಿದೆ, ಸರಿ ಅಂದ್ಬಿಟ್ಟು ಆಟೋದಲ್ಲಿ ಕೂತ್ಕೊಂಡೆ. ಅವರು ಕರ್ಕೊಂಡು ಹೋಗ್ಬಿಟ್ಟು ಒಂದು ಬಿಲ್ಡಿಂಗ್ ಮುಂದೆ ಸ್ಟಾಪ್ ಮಾಡಿಸಿದ್ರು. ಅಲ್ಲಿ ಒಳಗೆ ಹೋಗ್ಬಿಟ್ಟು ಗೇಟ್ನ ಓಪನ್ ಮಾಡಿಬಿಟ್ಟು ಒಳಗಡೆ ಕೇಳ್ತೀನಿ, ಮೇಡಮ್ ನನಗೆ ಅಪ್ಪ ಅಮ್ಮ ಯಾರೂ ಇಲ್ಲ, ನನಗೆ ಇಲ್ಲಿ ಬಂದು ಜಾಯ್ನ್ ಆಗಬೇಕು, ನಾನು ಕೆಲ್ಸಕ್ಕೆ ಹೋಗ್ತೀನಿ, ನಾನು ಓದೋಕ್ಕೆ ಇಷ್ಟ ಇಲ್ಲ ನನಗೆ ಅಂತ ಅಂದ್ಬಿಟ್ಟು ನಾನು ಹಂಗೆ ಹೇಳ್ತಾಯಿದ್ದೆ. ಆವಾಗ ಅವರು, ಇಲ್ಲಮ್ಮ ಇದು ವೃದ್ಧಾಶ್ರಮ, ಮಕ್ಕಳ ಆಶ್ರಮ ಅಲ್ಲ, ನೀನು ಬೇರೆ ಕಡೆ ನೋಡು ಅಂತ ಅಂದರು. ಎಲ್ಲಿದೆ ಅಂತ ಕೇಳಿದೆ, ಇಲ್ಲೇ ಎಲ್ಲೋ ಚರ್ಚ್ ಹತ್ರ ಇದೆ ಅಂತ ಹೇಳಿದ್ರು, ಸೆಂಟ್ ಫಿಲೋಮಿನಾ ಚರ್ಚ್ ಹತ್ರ. ಸರಿ ಅಂದ್ಬಿಟ್ಟು ಇನ್ನೊಂದು ಆಟೋನ ಹಿಡ್ಕೊಂಡು, ಸರ್ ಸೆಂಟ್ ಫಿಲೋಮಿನಾ ಚರ್ಚ್ ಹತ್ರ ಒಂದು ಮಕ್ಕಳಿಗೆ ಅಂತ ಹಾಸ್ಟೆಲ್ ಇದೆಯಂತೆ, ದಯವಿಟ್ಟು ಅಲ್ಲಿ ಕರ್ಕೊಂಡು, ಹಾಸ್ಟೆಲ್ ಅಲ್ಲ ಒಂದು ಆಶ್ರಮ ಇದೆ ಅಂತ ಅಲ್ಲಿ ಕರ್ಕೊಂಡೋಗಿ ಅಂತ ಹೇಳಿದೆ. ಸರಿ ಅಂದ್ಬಿಟ್ಟು ಅವರು ಅಲ್ಲಿ ಕರ್ಕೊಂಡು ಬಂದು, ಫಿಲೋಮಿನಾ ಚರ್ಚಿಂದ ಒಂದು ಸ್ವಲ್ಪ ಹಿಂದೆ, ಇವಾಗ ಇದೆಯೋ ಇಲ್ವೋ ಗೊತ್ತಿಲ್ಲ, ಅದು ಆವಾಗ ಇತ್ತು, ಓನ್ಲಿ ಫಾರ್ ಗರ್ಲ್ಸ್ ಅಂತ. ನಾನು ಒಳಗಡೆ ಹೋಗ್ತೀನಿ, ಅಲ್ಲೆಲ್ಲ ಗ ಹುಡುಗಿರು ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಮಾತಾಡ್ಕೊಂಡು ಓಡಾಡ್ತಿದ್ದಾರೆ, ಹಾಸ್ಟೆಲ್ ಥರನೇ ಬಟ್ ಹಾಸ್ಟೆಲ್ ಅಲ್ಲ. ಆಮೇಲೆ ಏನಾಯಿತು, ಆಫೀಸ್ಗೆ ಹೋದೆ ಡೈರೆಕ್ಟಾಗಿ ಹೋಗ್ಬಿಟ್ಟು ನಾನು ನನ್ನ ಮೈಂಡನ್ನು ಫುಲ್ ಟ್ರೈನ್ ಮಾಡ್ಕೊಂಡಿದ್ದೀನಿ, ಹೆಂಗಾದರೂ ಮಾಡಿ ನಾನು ಇಲ್ಲಿ ಸೇರ್ಕೋಬೇಕು, ಕೆಲಸ ಮಾಡಬೇಕು, ಓದೋಕ್ಕಂತೂ ಇಷ್ಟ ಇಲ್ಲ ನನಗೆ, ಮನೆಗೆ ಹೋಗೋಕ್ಕೂ ಇಷ್ಟ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ಹೋಗ್ಬಿಟ್ಟು ಅವ್ರಿಗೆ ನನ್ನ ಸಿಚುವೇಶನ್ನ ಫುಲ್ಲು ನನ್ನ ಮುಖ ಎಲ್ಲ ಬೇಜಾರಲ್ಲಿ ಇಟ್ಕೊಂಡು ನಾನು ಹೇಳ್ತಾ ಇದ್ದೀನಿ, ನನಗೆ ಅಪ್ಪ ಅಮ್ಮ ಯಾರೂ ಇಲ್ಲ, ನಾನು ಓದೋಕ್ಕೆ ಇಷ್ಟ ಇಲ್ಲ, ನನಗೆ ಸಖತ್ ಬೇಜಾರಾಗ್ಬಿಟ್ಟಿದೆ, ನನಗೆ ನೀವು ಇಲ್ಲಿ ಅವಕಾಶ ಕೊಟ್ಟರೆ ನಾನು ಇಲ್ಲೇ ಇದ್ಕೊಂಡು ನಾನು ಕೆಲಸ ಮಾಡ್ತೀನಿ, ಕೆಲಸ ಮಾಡಿದರೆ ನಾನು ಜೀವನ ನೋಡ್ತೀನಿ, ನಾನು ನಿಮಗೂ ಅಮೌಂಟ್ ಕೊಡ್ತೀನಿ ಅಂತೆಲ್ಲ ಹೇಳ್ತಾ ಇದ್ದೀನಿ. ಆವಾಗಿಂದು ನೈನ್ತ್ ಸ್ಟ್ಯಾಂಡರ್ಡ್ಗೆ ನನಗೇನು ಬರುತ್ತೆ ತಲೇಲಿ ಅದೆಲ್ಲ ಅವ್ರ ಹತ್ರ ಮಾತಾಡ್ತಾಯಿದ್ದೆ. ಆಮೇಲೆ ಏನಾಯಿತು, ಅವರು ಆಯಿತು ನೀನು ಬೇಜಾರು ಮಾಡ್ಕೋಬೇಡ, ಅಳಬೇಡ, ಇವಾಗ ಹೋಗು ಅಲ್ಲಿ ರೂಮ್ ಹತ್ರ ಹೋಗಿ, ಅಲ್ಲಿ ನಮ್ಮ ಮಕ್ಕಳೆಲ್ಲ ಇದ್ದಾರೆ, ಅವ್ರ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡು, ನಾವು ಆಮೇಲೆ ಮಾತಾಡೋಣ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಹೋದೆ. ಎಲ್ಲ ಮಕ್ಕಳು ಬರ್ತಾರೆ, ನಿನ್ನ ಹೆಸರೇನು ಅಂತ ಕೇಳ್ತಾರೆ, ನಾನು ಮಾತಾಡ್ತೀನಿ, ಆ್ಯಂಡ್ ನಿನಗೆ ಏನಕ್ಕೆ ಇಲ್ಲಿ ಬಂದಿದ್ಯಾ ಅಂತ ಕೇಳ್ತಾರೆ. ಅವರೆಲ್ಲ I think ಒಂದು tenth standard P U C ಮಾಡ್ತಾರೋ, ಇನ್ನು ಕೆಲವರು ಕೆಲಸ ಮಾಡ್ತಿರೋಂಥ ಹೆಣ್ಮಕ್ಳು. ನನಗೆ ಅದೊಂಥರ ಹೊಸ ಜಾಗ, ಒಂಥರ ಏನೋ ಅನ್ಕಂಫರ್ಟಬಲು ಆಗ್ತಾಯಿದೆ, ಪ್ಲಸ್ ನನಗೆ ಇಲ್ಲ ನಾನು ಇಲ್ಲಿ ಸೇರಿಕೊಳ್ಳೇಬೇಕು ಅಂತ ಸ್ಟ್ರಾಂಗು ಮೈಂಡ್ಸೆಟ್ಟು ಇದೆ. ಹಾಗಾಗಿ ಆವತ್ತು ಬಿರಿಯಾನಿ ಮಾಡಿದರು ಅವರು ಅಲ್ಲಿ ಆ ಒಂದು ಆಶ್ರಮದ, ಆಶ್ರಮ ಅಲ್ಲ ಇಟ್ಸ್ ಅಂದರೆ ಆಶ್ರಮದ, ಯಾಕೆಂದರೆ ಮಕ್ಕಳಿಗೆಲ್ಲ ಹಿಂಗೆ ಒಂದು one one by one one by one ಅವರು ಬೆಡ್ಡಿನ ರೀತಿ ಇದ್ದರು. ಒಂದೇ ಮಂಚದಲ್ಲಿ ಮೂರು ಜನ ಮಲ್ಕೊಳ್ಳೋ ಥರ step by step step by step ಅವ್ರಿಗೆ ಇದಿರುತ್ತಲ್ಲ ಕಾಟ, ಆ ಥರ ಇತ್ತು. ಆ ಥರ ಒಂದು ಹತ್ತು ಹದಿನೈದು ಕಾಟ್ಸ್ ಇತ್ತು. ಸೊ ಕೆಲವರು ಓದ್ತಾಯಿದ್ರು, ಕೆಲವರು ಓಡಾಡ್ತಿದ್ರು, ಕೆಲವರು ಬಂದು ನನ್ನ ಮಾತಾಡಿಸ್ತಾಯಿದ್ರು. ಆ್ಯಂಡ್ ಅಲ್ಲಿ ಒಬ್ಬರು ಲೇಡಿ ಓಡಾಡ್ತಾಯಿದ್ರು. ಅವರು ಈಗ ಊಟದ ಟೈಮ್ ಆಗಿದೆ, ನೀನು ಊಟ ಮಾಡ್ಕೊ ಅಂತ ಅಂದ್ಬಿಟ್ಟು ನನಗೇನೋ ಬಿರಿಯಾನಿನೇ ಕೊಟ್ಟರು ಅಂತ ನಂಗೆ ಅನಿಸುತ್ತೆ. ಅದನ್ನು ತಿಂದೆ. ತಿಂದಾದಮೇಲೆ ಸಾಯಂಕಾಲ ಆಗ್ತಾ ಬಂತು, ಎಲ್ಲ ಓದ್ಕೋತಾಯಿದ್ರು. ಆಮೇಲೆ ಏನೋ ಪ್ರೇಯರ್ ಮಾಡಿದ್ರು. ಅದಾದಮೇಲೆ ಸಾಯಂಕಾಲ ಮಲ್ಕೊಂಡ್ವಿ. ಮಲ್ಕೊಂಡು ಬೆಳಿಗ್ಗೆ ಎದ್ದು ನಂಗೆ ರಾತ್ರಿ ಪೂರ್ತಿ ಅದೇ ಯೋಚನೆ, ಓಕೆ ನಾನು ಇಲ್ಲ ಇಲ್ಲೆಲ್ಲ ಮಕ್ಳ ಜೊತೆ ಇದ್ದರೆ ನನಗೆ ಖುಷಿ ಆಗುತ್ತೆ ಅನಿಸುತ್ತೆ ಅಂತ ಅಂದ್ಕೊಂಡು ಏನೇನೋ ನಾನು ಯೋಚನೆ ಮಾಡ್ಕೊಂಡು ಕೂತಿದ್ದೀನಿ. ಬೆಳಿಗ್ಗೆ ಎದ್ದೆ. ಎದ್ದ ತಕ್ಷಣ ನಾನು ಆ ಮೇಡಮ್ ಬಂದು ಮಾತಾಡ್ಸಿದ್ರು, ಹೇಗಿದೆಯಾ ಈಗ ಹಾಗೆ ಎಲ್ಲ ಅಂದ್ಕೊಂಡು ನಾನು ಚೆನ್ನಾಗಿ ಮಾತಾಡಿದೆ. ಫ್ರೆಂಡ್ಸ್ ಒಂದೆರಡು ಮೂರು ಜನ ಫ್ರೆಂಡ್ಸ್ ಕೂಡ ಆದರೂ ಮಾತಾಡಿದೆ. ಆದಮೇಲೆ ನಾನು ಹೋಗ್ಬಿಟ್ಟು ಆಫೀಸ್ ಹತ್ರ, ಆಯಿತು ಮ್ಯಾಮ್, ನಾನು ಹಾಸ್ಟೆಲ್ಗೆ ಹೋಗ್ಬಿಟ್ಟು, ಅಂದರೆ ಸುತ್ತೂರ್ಗೆ ಹೋಗ್ಬಿಟ್ಟು ನಾನು ನನ್ನ ಲಗೇಜ್ ತೊಗೊಂಡು ಬರ್ತೀನಿ, ಇವತ್ತೇ ತಂದುಬಿಡ್ತೀನಿ ಅಂತ ಅಂದ್ಬಿಟ್ಟು ಅವರು ಆಯ್ತಮ್ಮ ಬೇಜಾರು ಮಾಡ್ಕೋಬೇಡ, ಬಾ ಇಲ್ಲಿಗೆ, ಏನು ತ ಚಿಂತೆ ಮಾಡಬೇಡ ಅಂತ ಅಂದರು. ಸರಿ ಆಯಿತು ಅಂದ್ಬಿಟ್ಟು ನಾನು ಬಸ್ ಹತ್ಕೊಂಡು ಸುತ್ತೂರು ಹಾಸ್ಟೆಲ್ಗೆ ಹೋದೆ. ಎಷ್ಟು ನಾನೊಂದು ದುಃಖದಲ್ಲಿ ಹೋಗ್ತಾ ಇದ್ದೀನಿ ಅಂದರೆ, ಅಂದರೆ ದುಃಖ ಅನ್ನೋದಕ್ಕಿಂತ ತಲೇಲಿ ಎರಡೆರಡು ವಿಚಾರಗಳಿದೆ. ನಾನು ಮಾಡ್ತಾ ಇರೋದು ಸರಿನಾ ತಪ್ಪಾ, ಹಾಸ್ಟೆಲಲ್ಲೇ ಉಳ್ಕೊಂಬಿಡ್ಲಾ, ಇಲ್ಲ ಇಲ್ಲಿ ಆಶ್ರಮಕ್ಕೆ ಬಂದುಬಿಡ್ಲಾ, ಓದ್ಬಿಡ್ಲಾ, ಕಂಟಿನ್ಯೂ ಓದು ಎಜುಕೇಷನ್ ಕಂಟಿನ್ಯೂ ಮಾಡಲಾ, ಇಲ್ಲ ಅಂತಂದರೆ ಈಗ ಈಗ ನಾನು ಅಂದ್ಕೊಂಡಿರೋ ಥರ ಕೆಲಸ ಮಾಡಲಾ, ಅಪ್ಪ ಅಮ್ಮ ಏನಾದ್ರು ನನ್ನ ಹುಡುಕಿದ್ರೆ ಏನು ಮಾಡಲಿ, ಎಷ್ಟೊಂದು ಪ್ರಶ್ನೆ ಅಂದರೆ ಆ ಏಜಿಗೆ ನಾನು ಅಷ್ಟು ಪ್ರಶ್ನೆನ ನಾನು ಹೆಂಗೆ ಸಾಲ್ವ್ ಮಾಡಿದೆ ಅಂತ ಗೊತ್ತಿಲ್ಲ. ಇವಾಗಲೂ ನನ್ನ ಬಗ್ಗೆ ನಾನು ನೆನೆಸ್ಕೊಂಡ್ರೆ ಸ್ವಲ್ಪ ಬೇಜಾರಾಗುತ್ತೆ. ಸೀದಾ ಹಾಸ್ಟೆಲ್ಗೆ ಹೋದೆ. ಹೋಗ್ಬಿಟ್ಟು ಎಲ್ಲ ಮಕ್ಕಳು ಸ್ಕೂಲ್ಗೆ ಹೋಗ್ಬಿಟ್ಟಿದ್ರು. ನಾನು ನನ್ನ ಡಾಮ್ಗೆ ಹೋದೆ. ಹೋಗ್ಬಿಟ್ಟು ಅಲ್ಲಿ ಏನು ಮಾಡಿದೆ ಅಂದರೆ ಲಗೇಜ್ ಎಲ್ಲ ಹಿಂಗೆ ಪ್ಯಾಕ್ ಮಾಡೋಕ್ಕೆ ಹಿಂಗೊಂದು ತೊಗೊಂಡೆ. ನನಗೆ ಇದು ಕ ಇದು ಎಂತ ನಮ್ಮದೊಂದು ಕಂಪಾರ್ಟ್ಮೆಂಟ್ ಥರ ಕೊಟ್ಟಿರ್ತಾರೆ, ಅಲ್ಲಿ ತಗೊಂಡೆ. ಆಯಿತು. ಅಷ್ಟೊತ್ತಿಗೆ ಯಾರೋ ಒಬ್ಬರು ಮ್ಯಾಮ್ ಬಂದರು, ಏನು ಮಾಡ್ತಿದ್ಯಾ ಇಲ್ಲಿ, ಹೋಗು ಸ್ಕೂಲ್ ಹತ್ರ ಅಂತಂದರು. ಆಯಿತು ಮ್ಯಾಮ್ ಹೋಗ್ತೀನಿ ಅಂತ. ಈಗ ನನಗೆ ಯೋಚನೆ ಅಂದರೆ ಆ ಸ್ಕೂಲ್ ಒಳಗಡೆ ಒಂದು ಸಲ ನಾವು ಕಾಲಿಟ್ಟರೆ ಹೊರಗಡೆ ಬರೋದು ಭಾಳ ಕಷ್ಟ. ಪರ್ಮಿಷನ್ ತೊಗೋಬೇಕು, ಗೇಟ್ ಹತ್ರ ಸಹ ಇವರಿಗೆ ಸೆಕ್ಯೂರಿಟಿ ಅಣ್ಣಂಗೆ ನಾವು ಲೆಟರ್ ಕೊಡಬೇಕು, ನಾವು ಪರ್ಮಿಷನ್ನ ಪ್ರಿನ್ಸಿಪಲ್ ಹತ್ರ ತೊಗೋಬೇಕು, ಪ್ಲಸ್ಸು ರೂಮ್ ಡಾ ಇನ್ಚಾರ್ಜ್ ಟೀಚರಿಂದ ತೊಗೋಬೇಕು. ಇದೆಲ್ಲ ಹೆಂಗೆ ತೊಗೊಳ್ಳೋದು ಅಂತ ನನ್ನ ತಲೆಯಲ್ಲಿ ಯೋಚನೆ ಇದೆ. ಬಟ್ ಹೋಗಬೇಕು ಅಂತ ಗೊತ್ತು, ಹೆಂಗೆ ಅಂತ ದಾರಿ ಗೊತ್ತಾಗ್ತಾಯಿಲ್ಲ. ಆಮೇಲೆ ಏನು ಮಾಡಿದೆ, ಸರಿ ನಾನು ಇವತ್ತು ಸ್ಕೂಲ್ಗೆ ಹೋಗೋಣ, ನಾಳೆ ಯೋಚನೆ ಮಾಡೋಣ ಅಂದ್ಬಿಟ್ಟು ನಾನೇನು ಮಾಡಿದೆ, ಸೀದಾ ಬುಕ್ಸ್ ತೊಗೊಂಡು ಸ್ಕೂಲ್ಗೆ ಹೋದೆ. ಆವತ್ತು ನಾನು ಬುಕ್ಸ್ ತೊಗೊಂಡು ಸ್ಕೂಲ್ಗೆ ಹೋದವಳು. ಮೈಂಡ್ ಏನು ಚೇಂಜ್ ಆಯಿತು ಏನಾಯಿತು ಗೊತ್ತಿಲ್ಲ. ಹಾಸ್ಟೆಲ್ ಕಡೆ ಅಂದರೆ ಮೈಸೂರಿಗೆ ಬಂದು ಈ ಆಶ್ರಮದಲ್ಲಿ ಉಳ್ಕೋಬೇಕು ಅನ್ನೋ ಯೋಚನೆನೇ ಬಿಟ್ಬಿಟ್ಟೆ. ಏನೋ ಒಂದು ಮೂಮೆಂಟಲ್ಲಿ ನನಗೆ ಆ ಬುಕ್ಸ್ ತೊಗೊಂಡು ನಾನು ಸ್ಕೂಲ್ಗೆ ಹೋದ ತಕ್ಷಣ ಓದಬೇಕು ನಾನು ಅಂತ ಅನ್ನಿಸ್ತು.
ಆಮೇಲೆ ನಾನೇನು ಮಾಡಿದೆ, ಆವತ್ತು ನಾನು ಆ ನಿರ್ಧಾರ ಡ್ರಾಪ್ ಮಾಡಿದ್ದು. ಅಲ್ಲಿಂದ ಎಲ್ಲೂ ಕೂಡ ನಾನು ಎಜುಕೇಷನ್ನ ಕನ್ ಡಿಸ್ಕಂಟಿನ್ಯೂ ಮಾಡಬೇಕು ಅಂತ ಯಾವತ್ತೂ ನಾನು ಕನಸಲ್ಲೂ ಅಂದ್ಕೊಂಡಿಲ್ಲ. ಬಟ್ ನಾನು ಏನಕ್ಕಿದು ಅಂದ್ಕೊಂಡೆ ಅಂದರೆ, ಒಂದೇ ಒಂದು ಕ್ಷಣ ನಾನು ಏನೋ ಒಂದು ಸುಳ್ಳು ಹೇಳ್ಕೊಂಡು ಒಂದು ಪರ್ಮಿಷನ್ ತಗೊಂಡು ನಾನು ಆ ಗೇಟನ್ನು ದಾಟಿದ್ದಿದ್ರೆ ಇವತ್ತು ನಾನು ಒಬ್ಬ ಎಕನಾಮಿಕ್ಸ್ ಟೀಚರಾಗಿ, ಅಂದರೆ ನನ್ನ ಅಮ್ಮನ ಮನೆಗೂ ನಾನು ನೋಡ್ಕೋತಾ ಇದ್ದೀನಿ, ಪ್ಲಸ್ ನನ್ನ ಸುತ್ತಮುತ್ತ ಇರೋವಂಥ ಎಲ್ಲರಿಗೂ ನಾನು ನೋಡ್ಕೋತಾ ಇದ್ದೀನಿ. ಆ್ಯಂಡ್ ನನ್ನ ವೀಡಿಯೋಸ್ ಮೂಲಕ ನಾನೊಂದು ಹತ್ತು ಜನರಿಗೆ ನಾನು ಉಪಯೋಗ ಆಗ್ತಾಯಿದ್ದೀನಿ ಅಂದರೆ, ಮತ್ತು ನೂರಾರು ಮಕ್ಕಳಿಗೆ ಎಜುಕೇಷನ್ ಮಾಡ್ತಾಯಿದ್ದೀನಿ ಅಂದರೆ ನನಗೆ ಒಂದು ಸಲ ಖುಷಿನೂ ಆಗ್ತಾಯಿತ್ತು. ಪ್ಲಸ್ ನಾನು ನಡ್ಕೊಂಡು ಬಂದಿರೋ ಅದು ದಾರಿ ನೋಡಿ ಒಂಥರ ಇದು ಆಗ್ತಾಯಿತ್ತು, ಅಂದರೆ ಬೇಜಾರು ಆಗ್ತಾಯಿತ್ತು, ಒಂಥರ ಖುಷಿ ಆಯಿತು ನನಗೆ. ಆ ಡಿಸಿಷನ್ ಯಾಕೆ ಚೇಂಜ್ ಆಯಿತು ಅಂತ ನನಗೆ ಇನ್ನೂ ಗೊತ್ತಿಲ್ಲ ರೀಸನು. ಬುಕ್ಸ್ ತಗೊಂಡು ಅವತ್ತು ಆಫ್ಟರ್ನೂನ್ ನಾನು ಸ್ಕೂಲ್ಗೆ ಹೋದೆ ಅಷ್ಟೇ. ಅದಾದಮೇಲೆ ಅದ್ರ ಬಗ್ಗೆ ನಾನು ಯೋಚನೆನೇ ಮಾಡಲಿಲ್ಲ ನಾನು. ಅವರು ಆದರೆ ಒಂದು ಕ್ಷಣ ನಂಗೆ ಅನ್ನಿಸ್ತು, ಅವರು ಏನು ಅಂದ್ಕೊಂಡಿರ್ತಾರೋ, ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಬಂದಿದ್ದೆ, ನನ್ನ ಬೈಕೊಂಡಿರ್ಬೋದಾ ಹಾಗೆ ಹೀಗೆ ಅಂತೆಲ್ಲ ಅಂದ್ಕೊಂಡೆ. ಬಟ್ ಇಲ್ಲಿವರೆಗೂ ನಾನು ಆ ಕಡೆ ತಲೆ ಹಾಕಿ ಕೂಡ ನಾನು ಮಲಗಲಿಲ್ಲ. ಪಿ ಯು ಸಿ ಮಾಡಿದೆ, ಪಿ ಯು ಸಿ ಮಾಡಿ ಡಿಗ್ರಿ ಕಂಪ್ಲೀಟ್ ಮಾಡಿದೆ, ಆಮೇಲೆ ಎಮ್ ಎ ಮಾಡಿದೆ, ಈಗ P H D almost ಅಲ್ಲೂ ಕಂಪ್ಲೀಟ್ ಹಂತಕ್ಕೆ ಬಂದಿದೆ. ಸೊ ಏನಕ್ಕೆ ನಾನು ಈ ವಿಚಾರ ಶೇರ್ ಮಾಡಿದೆ ಅಂದರೆ, ಫೋರ್ ಡೇಸ್ ಬ್ಯಾಕ್ ನನ್ನ ಸ್ಟೂಡೆಂಟ್ ಒಬ್ಬಳು ಸೂಸೈಡ್ ಮಾಡಿಕೊಂಡ್ರು ಅಂತ ವಿಷಯ ಕೇಳ್ಪಟ್ಟೆ. ನನಗೆ ಹೋಗೋಕ್ಕಾಗಲಿಲ್ಲ, ಸಖತ್ತು ಬೇಜಾರಾಯಿತು. ಟ್ವೆಲ್ತ್ ಸ್ಟ್ಯಾಂಡರ್ಡ್ಗೆ, ಹನ್ನೆರಡನೇ ಕ್ಲಾಸ್ಗೆ ಆ ಥರ ಮನಸ್ಥಿತಿಗೆ ರೀಚ್ ಆಗೋದು ಏನು ದೊಡ್ಡ, ಅಂದರೆ ಅದೇ ನನ್ನ ನನ್ನ ಸ್ಟೇಜ್ನೇ ನೋಡ್ಕೊಂಡಾಗ ನಂಗೆ ನೈನ್ತ್ ಸ್ಟ್ಯಾಂಡರ್ಡಲ್ಲೇ ಆ ಥರ ನನಗೊಂದು ಫೀಲ್ ಆಗಿತ್ತು. ಅಂದರೆ ಬೇಡ, ಇವ್ರು ಯಾರ ಜೊತೆನೂ ಇರೋದು ಬೇಡ, ಹೋಗ್ಬಿಡೋಣ ಅಂತ ಅನಿಸಿತ್ತು. ಬಟ್ ಟ್ವೆಲ್ತ್ ಸ್ಟ್ಯಾಂಡರ್ಡಲ್ಲಿ ಮಕ್ಕಳಿಗೆ ನಾನು ಹೇಳೋದು, ಒಂದು ಸ್ಟಡಿ ಪ್ರೆಷರ್ ಇರುತ್ತೆ ಅಥವಾ ಪಿಯರ್ ಪ್ರೆಷರ್ ಇರುತ್ತೆ. ಅಂದರೆ ಮಕ್ಳುಗಳ ಮಕ್ಳುಗಳ ನಡುವೆ ಏನೇನೋ ನಡೀತಾ ಇರುತ್ತೆ. ಟೀಸಿಂಗ್ ಮಾಡೋದಾಗಿರ್ಬೋದು ಅಥವಾ ರ್ಯಾಗಿಂಗ್ ಮಾಡೋದಾಗಿರ್ಬೋದು ಅಥವಾ ಟಾಂಟ್ ಕೊಡೋದು ಅಥವಾ ಇನ್ನೇನೋ ಒಂದು ಇಮೋಷ್ನಲಿ ಒಬ್ಬ ವ್ಯಕ್ತಿನ ಕೆಳಗಡೆ ಹಾಕೋದು. ಏನು ವಿಚಾರ ಅಂತ ನನಗಿನ್ನೂ ಆ ಒಂದು ವಿಚಾರದ ಬಗ್ಗೆ, ಆ ಸಾವಿನ ಬಗ್ಗೆ ಗೊತ್ತಾಗಿಲ್ಲ. ಬಟ್ ಅದೇ ರೀತಿ ಇನ್ನೂ ಒಂದೆರಡು ಸ್ಟೂಡೆಂಟ್ಸು ಸೂಸೈಡ್ ಮಾಡಿಕೊಂಡ್ರು. ನಾನು ಹೇಳೋದು, ಈಗ ನಾನೇ ಆ ಒಂದು ಆ ಥರ ನಾನು ಒಂದು ಇನ್ಸ್ಟೆನ್ಸ್ ಹೇಳಿರೋದು. ಆ ನಾನು ಹೈಸ್ಕೂಲ್ ಕಂಪ್ಲೀಟ್ ಮಾಡಿ ಪಿ ಯು ಕಂಪ್ಲೀಟ್ ಮಾಡೋಷ್ಟ್ರೊಳಗಡೆ ತುಂಬ ಉದಾಹರಣೆಗಳು ಆ ರೀತಿ ನಮ್ಮ ಲೈಫಲ್ಲಿ, ಅಂದರೆ ups and downs, roller coaster ಥರ ಕೆಟ್ಟ ಸಮಯ ನೋಡಿದ್ದೀವಿ, ಒಳ್ಳೆ ಸಮಯ ನೋಡಿದ್ದೀವಿ, ನಗ್ತಿದ್ದೀವಿ, ಅತ್ತಿದ್ದೀವಿ. ಬಟ್ ಅದೆಲ್ಲ ನೋಡಬೇಕಾದ್ರೆ ಆ ಒಂದು ಡಿಸಿಷನ್ ತೊಗೊಳ್ತೀವಿ ಗೊತ್ತಾ, ನಾವು ಬೇಡ ಈ ಭೂಮಿ ಮೇಲೆ ಇರಬಾರ್ದು ಅಂತ. ಅದು ತಗೊಳ್ಬೇಕಾದ್ರೆ ಒಂದು ದಿನ ವೆಯ್ಟ್ ಮಾಡಿ ತಗೊಳ್ಬೇಕಂತೆ. ನಾನು ಆ್ಯಕ್ಚುಲಿ ಆವತ್ತು ಒಂದು ದಿನ ನಾನು ಸ್ಕೂಲ್ಗೆ ಹೋಗಿ ಇನ್ನೊಂದು ದಿನ ನೆಕ್ಸ್ಟ್ ಡೇ ಯೋಚನೆ ಮಾಡೋಣ ಅಂತ ಹೇಳಿದ್ದಕ್ಕೆ ಇವತ್ತು ನಾನು ಇಲ್ಲಿದ್ದೀನಿ ಅಂತ ನಾನು ಅಂದ್ಕೊಳ್ಳೋದು. ಸೊ ಈ ವಿಚಾರನ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈಗ almost tenth and twelfth board exam ಬರೋ ಟೈಮ್, ಅಂದರೆ ಮಾರ್ಚಲ್ಲಿ ಸ್ಟಾರ್ಟ್ ಆಗುತ್ತೆ. ಈಗ ಫೆಬ್ರವರಿ ಟ್ವೆಂಟಿ ಮೇಲೇ ಸ್ಟಾರ್ಟ್ ಆಗಿಬಿಡುತ್ತೆ. S S L C, second P U C and C B S C, I C S C ಎಲ್ಲ ಎಕ್ಸಾಮ್ ಸ್ಟಾರ್ಟ್ ಆಗೋಗುತ್ತೆ. ದಯವಿಟ್ಟು ಪೇರೆಂಟ್ಸ್ಗಳಿಗೆ, ಅವಾಗಿನ ಪೇರೆಂಟ್ಸ್ ಬಿಡಿ, ಅವ್ರಿಗೆ ಆ ಬಡತನದಿಂದ ಹೊರಗಡೆ ಬರೋದೇ ಒಂದು ಕಷ್ಟ ಆಗೋಗಿರ್ತಿತ್ತು. ಮತ್ತು ಮಿಡಲ್ ಕ್ಲಾಸ್ ಫ್ಯಾಮಿಲಿಗಂತೂ ಏನು ಹೇಳ್ತೀವಿ, ಒಂಥರ ಈ ಏನು ಹೇಳ್ತೀವಿ, ಒಂದು ತುಂಡು ಬೆಡ್ಶೀಟ್ ಇದ್ದಂಗೆ ಅದು. ತಲೆಗೆ ಎಳೆದ್ರೆ ಕಾಲಿಗೆ ಸಾಲಲ್ಲ, ಕಾಲ್ಗೆ ಎಳೆದ್ರೆ ತಲೆಗೆ ಸಾಲಲ್ಲ, ಆ ರೀತಿ ಸಿಚುವೇಶನ್ ಅದು. ಅವ್ರಿಗೆ ಕಮಿಟ್ಮೆಂಟ್ಸ್ಗಳನ್ನ ಮುಚ್ಚೋದ್ರಲ್ಲೇ ಟೈಮ್ ಹೋಗೋಗಿರ ಹೋಗ್ಬಿಡ್ತಿತ್ತು. ಬಟ್ ಮಕ್ಳ ಕಡೆ ಸ್ವಲ್ಪ ಗಮನ ಅವ್ರಿಗೆ ಕಮ್ಮಿ ಆಗ್ಬಿಡ್ತಿತ್ತು. ಆದರೆ ಇವಾಗ ಆ ಥರ ಅಲ್ಲ. ಎಲ್ಲ ಪೇರೆಂಟ್ಸು ನಮಗೇನು ಸಿಕ್ಕಿಲ್ಲ ಅದು ನಮ್ಮ ಮಕ್ಳಿಗೆ ಸಿಗಬೇಕು, ಆ ಫೆಸಿಲಿಟೀಸ್ ಕೊಡಬೇಕು ಅಂತ ಎಲ್ಲವನ್ನೂ ನಾವು ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ನಾನು ಹೇಳೋದು, ಎಸ್ಪೆಷಲಿ ಈ ಎಕ್ಸಾಮ್ ಟೈಮ್ಸಲ್ಲಿ ಮಕ್ಕಳ ಬಿಹೇವಿಯರ್ ಅಬ್ಸರ್ವ್ ಮಾಡಿ ಆ್ಯಂಡ್ ಅವರ ಮುಖದಲ್ಲಿ ಒಂದು ಸಣ್ಣ ಡಿಫ್ರೆನ್ಸ್ ನಿಮಗೆ ಕಾಣಿಸಿದ್ರು, ವ್ಯತ್ಯಾಸ ಕಾಣಿಸಿದ್ರು ದಯವಿಟ್ಟು ಅದನ್ನ ಅಡ್ರೆಸ್ ಮಾಡಿ. ಮಕ್ಕಳ ಜೊತೆ ಆ್ಯಸ್ ಅ ಫ್ರೆಂಡಾಗಿ ಕೂತ್ಕೊಂಡು ಮಾತಾಡಿ, ಧೈರ್ಯ ತುಂಬಿ, ನಂಬಿಕೆ ಕೊಡಿ, ನನ್ನ ಹತ್ರ ನೀನು ಏನು ಬೇಕಾದರೂ ಶೇರ್ ಮಾಡ್ಕೊಳ್ಬಹುದು ಅಂತ ಒಂದು ಧೈರ್ಯ ಕೊಡಿ. ಆ್ಯಂಡ್ ಅವ್ರ ಫೋನಲ್ಲಿ ಯಾರ ಜೊತೆ ಮಾತಾಡ್ತಿದ್ದಾರೆ ಆ್ಯಂಡ್ ಯಾವ ಗೇಮ್ಸ್ನ ಆಡ್ತಾ ಇದ್ದಾರೆ ಆ್ಯಂಡ್ ಏನಾದರೂ ಅನ್ವಾಂಟೆಡ್ ವಿಚಾರಗಳಲ್ಲಿ ಸಿಕ್ಕಾಕೊಂಡಿದ್ದಾರಾ ಅಂತ ಏನಾದರೂ ಕೇಳಿ. ಆ್ಯಂಡ್ ಇನ್ನೂ ಏನೇನೋ ಸ್ಕೂಲಲ್ಲಿ ಏನಾದರೂ ನಡೆದಿದೆಯಾ, ಓಕೆ, ಯಾರಾದರೂ ಏನಾದರೂ ಹೇಳಿದ್ರಾ, ಏನಾದರೂ ಓದಿರೋ ಓದ್ತಿರೋದು ಅರ್ಥ ಆಗ್ತಿಲ್ವಾ, ಟ್ಯೂಷನ್ಗೆ ಏನಾದರೂ ಹಾಕಬೇಕಾ, ಏನೇ ಇರಲಿ ಮಕ್ಕಳ ಮೈಂಡಲ್ಲಿ. ಯಾಕಂದರೆ ಎಷ್ಟೋ ಮಕ್ಕಳು ಲಾಸ್ಟ್ ಸ್ಟೇಜ್ಗೆ ಹೋಗ್ಬಿಟ್ಟು ಡಿಸಿಷನ್ ತೊಗೊಂಡ್ಬಿಡ್ತಾರೆ. ನಾನು ಹೇಳೋದು, ಡಿಸಿಷನ್ ನಿಮಗೆ ಏನೇ ತೊಗೊಳ್ಬೇಕು ಅಂತಿದ್ರು ದಯವಿಟ್ಟು ಒಂದು ಮೂರ್ನಾಲ್ಕು ಜನದ ಡಿಸ್ಕಷನ್ ಮಾಡಿ ತೊಗೊಳ್ಳಿ. ಸೊ that ಮೂರಿಂದ ನಾಲ್ಕು ಜನ ನಿಮ್ಗೆ ಡಿಸ್ ಒಪಿನಿಯನ್ ಕೊಡಬೇಕಾದ್ರೆ ನಿಮ್ಮ ಮೈಂಡ್ಸೆಟ್ಟೇ ಚೇಂಜ್ ಆಗಿಬಿಟ್ಟಿರುತ್ತೆ ಆ್ಯಂಡ್ ನಿಮ್ಮ ಡಿಸಿಷನ್ನೇ ಚೇಂಜ್ ಆಗೋಗಿರುತ್ತೆ. ಸೊ ಹಾಗಾಗಿ ನಮ್ಮ ಲೈಫಲ್ಲಿ ಏನು ನಡೀತು ಅದು ಯಾವ ಮಕ್ಕಳಿಗೂ ಆಗೋದು ಬೇಡ ಈ ಟೈ ಇವಾಗ. ಯಾಕಂದರೆ ನಾನು ನಾನು ಈ ಥರ ಎಲ್ಲ ಮಾಡೀನಿ ಅಂತ ನನ್ನ ಅಪ್ಪ ಅಮ್ಮನಿಗೆ ಗೊತ್ತಿಲ್ಲ ಆ್ಯಕ್ಚುಲಿ. ಇವತ್ತು ನಾನು ಈ ಒಂದು ಸ್ಟೂಡೆಂಟ್ ಈ ಥರ ಮಾಡ್ಕೊಂಡಿದ್ದಕ್ಕೆ ನನಗೆ ನನ್ನ ಒಂದು ನಾನು ತಗೊಂಡಂತಹ ನಿರ್ಧಾರ ನನ್ನ ಲೈಫ್ನ ಹೆಂಗೆ ಚೇಂಜ್ ಮಾಡ್ತು ಅಂತ ನಂಗೆ ನೆನಪಾಯ್ತಷ್ಟೇ. ಇವತ್ತು ಮೇ ಬಿ ಅವ್ರಿಗೆ ಗೊತ್ತಾಗ್ಬೋದು, ಬಟ್ ಸ್ಟಿಲ್ ಅವರಿಗೆ ಒಂದು ನಂಬಿಕೆ ಇದೆ, ಓಕೆ ನನ್ನ ಮಗಳು ಹಿಂಗೆ ಹೇಗಾದರೂ ಬದುಕ್ತಾಳೆ ಅಂತ. ಸೊ ಅದೊಂದು ಖುಷಿ ನನಗೆ. ಯಾಕಂದರೆ ನಾವು ತುಂಬ ಕೆಳಗಡೆ ಬಿದ್ದಾಗ, ತುಂಬ ಬೇಜಾರಲ್ಲಿದ್ದಾಗ, ತುಂಬ ಖುಷಿಲಿದ್ದಾಗ ಯಾವತ್ತೂ ನಾವು ನಿರ್ಧಾರಗಳನ್ನ ತಗೊಳ್ಬಾರ್ದಂತೆ. ಅದು ಏನೇ ನಿರ್ಧಾರ ಆಗಲಿ, ತುಂಬ ಖುಷಿಲಿದ್ದಾಗ ಒಬ್ರಿಗೆ ಮಾತು ಕೊಟ್ಬಿಡೋದು, ತುಂಬ ಬೇಜಾರಲ್ಲಿದ್ದಾಗ ಕುಗ್ದಾಗ ನಾವು ಸಾಯೋಕೆ ಅಂತ ಹೊರಡೋದು, ಅದು ದಯವಿಟ್ಟು ತಗೊಳ್ಳೇಬೇಡಿ. ಸಾವು ತಾನಾಗೇ ಬರುತ್ತೆ, ಅದು ಯಾವಾಗ ಯಾವ ರೂಪದಲ್ಲಿ ಬರಬೇಕು ಅದು ಬರುತ್ತೆ. ಸೊ ಅದು ಬಿಟ್ಬಿಟ್ಟು ನಾವು ನಾವೇ ನಮ್ಮ ಕೈಯಾರ ನಮ್ಮ ಜೀವನವನ್ನು ಯಾವುದೋ ಒಂದು ಕ್ಷುಲ್ಲಕ ಕಾರಣಕ್ಕೆ ನಾವು ಕಳ್ಕೊಂಡ್ರೆ ಮುಂದೆ ನಾವು ಅನುಭವಿಸ್ಬೇಕಾಗಿರುವಂತಹ, ನೋಡಬೇಕಾಗಿರುವಂತಹ, ಅಥವಾ ನಮ್ಮಿಂದ ನಾಲ್ಕು ಜನ ಬದುಕ್ಬೋದೇನೋ ಆ ಒಂದು ಉದ್ದೇಶಗಳೆಲ್ಲ ಇನ್ಕಂಪ್ಲೀಟ್ ಆಗೋ ಆಗ್ಬಿಡುತ್ತೆ ಅಂತ ನನಗನ್ಸುತ್ತೆ. So parents please pay attention. ಆ ಮಕ್ಕಳು ಏನು ಮಾಡ್ತಾ ಇದ್ದಾರೆ ಅಂತ ನೋಡಿ. ರೂಮಲ್ಲಿ ಬಾಗ್ಲು ಹಾಕೊಂಡು, ಅದರಲ್ಲೂ ಇವಾಗ ಎಲ್ಲ ಇಂಡಿವಿಜುವಲ್ ರೂಮ್ ಆಗಿಬಿಟ್ಟು ಮಕ್ಕಳು ಏನು ಮಾಡ್ತಿದ್ದಾರೆ ಅಂತ ನಮ್ಗೆ ಗೊತ್ತಾಗಲ್ಲ. ಅವ್ರು ಏನು ಮಾಡ್ತಿದ್ದಾರೆ, ಓದ್ತಾ ಇದ್ದಾರೆ, ನಿಮ್ಮ ಟೈಮ್ ವೇಸ್ಟ್ ಆದರೂ ಪರವಾಗಿಲ್ಲ, ಬೇಗ ಬೇಗ ಅಡುಗೆ ಮಾಡಿಬಿಟ್ಟು ಆ ಮಕ್ಕಳು ಪಕ್ಕದಲ್ಲಿ ಕೂತ್ಕೊಳ್ಳಿ. ನೀವೇನಾದರೂ ಕತೆ ಬುಕ್ ಓದ್ಕೊಳ್ಳಿ ಅಥವಾ ಬೇರೆ ಏನಾದರೂ ನಿಮ್ಮದು ಹಾಬೀಸ್ ಇದ್ದರೆ ಮಾಡ್ಕೊಳ್ಳಿ. But please pay attention towards your children. And ಮಕ್ಕಳಿಗೂ ನಾನು ಹೇಳೋದು, ಯಾರೋ ಫ್ರೆಂಡ್ಸ್ ಏನೋ ಅಂದ್ಬಿಟ್ರು, ಯಾರೋ ಫ್ರೆಂಡ್ ಮಾತಾಡ್ತಾ ಇಲ್ಲ, ನನಗೆ ಎಷ್ಟೇ ಓದಿದ್ರು ಅರ್ಥ ಆಗ್ತಾಯಿಲ್ಲ, ನಮ್ಮ ಮಮ್ಮಿ ಬೈತಾರೆ, ಪಪ್ಪ ಬೈತಾರೆ, ನನಗೆ ಅತ್ತ ಕೊಟ್ಟಿಲ್ಲ, ಇತ್ತ ಕೊಟ್ಟಿಲ್ಲ, ಇದೆಲ್ಲ ಸ್ಮಾಲ್ ರೀಸನ್ಸ್ ಅಷ್ಟೇ ನಮಗೆ ನಮ್ಮನ್ನು ಬೇಜಾರು ಮಾಡ್ಕೊಳ್ಳೋಕ್ಕೆ. ಇದನ್ನೆಲ್ಲ ದಾಟ್ಕೊಂಡು ನೀವು ಮುಂದೆ ನೀವು ಏನೊಂದು ಮಿನಿಮಮ್ ಲೆವೆಲ್ನ ರೀಚ್ ಆಗ್ತೀರಾ, ಅಲ್ಲಿ ನಿಮಗೆ the real life ಕಾಣಿಸುತ್ತೆ, ಕಲರ್ಫುಲ್ ವರ್ಲ್ಡ್ ಇರುತ್ತೆ. ಸೊ ಹಾಗಾಗಿ please do not take foolish decision, okay? ಅದು ಮೂಡ್ ಸ್ವಿಂಗ್ಸ್ ಆಗಿರ್ಬೋದು ಅಥವಾ ಡಿಪ್ರೆಷನ್ ಆಗಿರ್ಬೋದು ಅಥವಾ ಇನ್ನೊಂದು ಡಿಸಿಷನ್, ಮೇಜರ್ ಡಿಸಿಷನ್ ಡೆತ್ ಆಗಿರ್ಬೋದು, ದಯವಿಟ್ಟು ತೊಗೊಳಕ್ಕೆ ಹೋಗಬೇಡಿ. Because you have to think about your parents and your you know ಈಗ ಎಸ್ಪೆಷಲಿ ಏನು ಗೊತ್ತಾ, ಒಂಬತ್ತು ತಿಂಗಳು ನಾವು ಹೊಟ್ಟೆಲಿ ಇಟ್ಕೊಂಡು ಮಕ್ಕಳನ್ನ ಕರ್ಕೊಂಡು ಬರೋದು ದೊಡ್ಡ ವಿಚಾರನೇ ಆಗ್ತಾ ಇಲ್ಲ ಇವಾಗ. ಮಕ್ಕಳು ಇಲ್ಲದೆ ಇರೋರಿಗೆ ಮಕ್ಕಳಿಲ್ಲ ಅಂತ ಒಂದೇ ಯೋಚನೆ, ಆದರೆ ಮಕ್ಕಳಿರೋರಿಗೆ ಅವ್ರನ್ನ ಒಂದು ದಡ ಸೇರಿಸೋವರೆಗೂ ಸಾವಿರಾರು ಚಿಂತೆ ಒಂದೊಂದು ಲೆವೆಲಲ್ಲೂ. ಟೆನ್ ಏಯ್ತ್ ಸ್ಟ್ಯಾಂಡರ್ಡಲ್ಲಿ ಒಂದು ಚಿಂತೆ, ನೈನ್ತಲ್ಲಿ, ಟೆಂತಲ್ಲಿ, ಓಕೆ ಪಿ ಯು ಸಿಗೆ ಬಂದರೆ ಸ್ವಲ್ಪ ಮೆಚೂರ್ಡ್ ಆಗ್ತಾರೆ ಅಂದರೆ ಇಲ್ಲ ಅಲ್ಲೊಂಥರ ಚಿಂತೆ, ಡಿಗ್ರಿಗೆ ಬಂದಾಗ ಇನ್ನೊಂದು ಥರ ಚಿಂತೆ, ಮದುವೆ ಆದಮೇಲೆ ಆ ಮಕ್ಳ ಮಕ್ಳ ಲೈಫ್ ಹಿಂಗಾಯಿತು ಹಂಗಾಯ್ತು ಅದೊಂಥರ ಚಿಂತೆ. ಸೊ ಚಿಂತೆಗೆ ಕೊನೆಯೇ ಇಲ್ಲ. But please think about your parents, okay? If you want to take any decision, wait for a day and then you take it, okay? ಎಲ್ಲದಕ್ಕೂ ಸಾವೇ ಪರಿಹಾರ ಅಲ್ಲ, ಓಕೆನಾ? ಇವತ್ತು ನಾವು ಕೂತು ಅಂದರೆ ಗಂಟ್ಲು ಹರ್ಕೊಳ್ಳೋ ಅಷ್ಟು ಅಳ್ತಾ ಇರ್ಬೋದು, ನಾಳೆ ದಿನ ಮನಸ್ಸು ಬಿಚ್ಚಿ ನಗುವಂಥ ಕಾಲನೂ ಬರುತ್ತೆ ಅಲ್ವಾ? ಸೊ ಮಕ್ಳಿಗೆ ಮಾತ್ರ ನಾನು ಹೇಳ್ತಾ ಇಲ್ಲ, ಪೇರೆಂಟ್ಸ್ಗಳಾಗಿರ್ಬೋದು ಅಥವಾ ಈ ವಿಡಿಯೋ ನೋಡ್ತಿರೋ ಯಾವುದೇ ಅಡಲ್ಟ್ ಆಗಿರ್ಬೋದು, ಅಂದರೆ ಮಧ್ಯಮ ವಯಸ್ಕರಾಗಿರ್ಬೋದು, ದಯವಿಟ್ಟು ಎಸ್ಪೆಷಲಿ ನನ್ನ ಸಿಚುವೇಶನ್ ಇರುವಂಥ ಹೆಣ್ಮಕ್ಳಿಗೂ ಸೇರಿಸಿ ಹೇಳ್ತಾ ಇದ್ದೀನಿ, ಇವತ್ತು ನಾವು ಏನು ದುಃಖ ದುಃಖ ಪಡ್ತಾ ಇದ್ದೀವಿ, ಇವತ್ತು ನಾವು ಏನು ಕಣ್ಣೀರು ಹಾಕ್ತಾ ಇದ್ದೀವಿ, ಮತ್ತೆ ನಾವು ನಗೋ ಕಾಲ ಬಂದೇ ಬರುತ್ತೆ. ಆ್ಯಂಡ್ ಅದನ್ನು ನಾವೇ ಕ್ರಿಯೇಟ್ ಮಾಡ್ಕೊಳ್ಬೇಕು ಹೊರತು ಯಾರೂ ನಮ್ಮ ಮುಂದೆ ತಂದಿಡಲ್ಲ. So be strong, be brave and lead your life with confidence, okay? So ಇದನ್ನು ನನಗೆ ಶೇರ್ ಮಾಡ್ಕೊಳ್ಬೇಕು ಅಂತ ಒಂದು ವೀಕಿಂದ ನನ್ನ ಮೈಂಡಲ್ಲಿ ಬರ್ತಾಯಿತ್ತು. ಬಟ್ ಅದು ಎಷ್ಟರ ಮಟ್ಟಿಗೆ ನಿಮ್ಗಳಿಗೆ ರೀಚ್ ಆಗುತ್ತೆ ಅಥವಾ ನಿಮ್ಗಳಿಗೆ ಅದು ನೆಮ್ಮದಿ ಕೊಡುತ್ತೆ ಅಂತ ನಂಗೆ ಗೊತ್ತಿರಲಿಲ್ಲ, ಅಥವಾ ಒಂದು ಮೆಸೇಜ್ ಕೊಡುತ್ತೆ ಅಂತ. I hope at least ಒಂದು ಈ ವಿಡಿಯೋ ನೋಡ್ತಾ ಇರೋಂಥ ಹಂಡ್ರೆಡ್ ಮೆಂಬರ್ಸಲ್ಲಿ ಒಂದು ಫಿಫ್ಟಿ ಮೆಂಬರ್ಸ್ಗೆ ಇದು ಕನೆಕ್ಟ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. So all the parents, students and my friends, okay, my colleagues and ನನ್ನ ಸುತ್ತಮುತ್ತ ಇರೋ ಪ್ರತಿಯೊಬ್ಬರಿಗೂ ನಾನು ಕೇಳ್ತಾ ಇರೋದು, ಸರಿಯಾದ ಸಮಯಕ್ಕೆ ಸರಿಯಾದ ನಿರ್ಧಾರನ ನಾವು ತಗೊಂಡ್ರೆ ನಮ್ಮ ಜೀವನ ಬದಲಾಗೋದ್ರಲ್ಲಿ ಯಾವುದೇ ಅಂದರೆ ಅನುಮಾನ ಇಲ್ಲ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. Thank you all so much.